ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ. ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿನ ಎದ್ದೊಂದರಗಳಿಗೆ ನೆನೆದೇನಾ. ಎಚ್ಚರವಾದ ಆ ಕ್ಷಣದಲ್ಲಿ ಆಕೆ ಅನ್ನ ಕೊಡುವ ಭೂಮಿ ತಾಯಿಯನ್ನು ನೆನೆಸ್ಕೋತಾಳೆ. ಇಲ್ಲಿ ಬಳಸಿರ್ತಕ್ಕಂತಹ ಎಳ್ಳು ಮತ್ತು ಜೀರಿಗೆ ಮನುಷ್ಯನ ಹುಟ್ಟು ಮತ್ತು ಸಾವುಗಳ ಸಂಕೇತವನ್ನು ತೋರಿಸುತ್ತೆ. ಅಂದರೆ ಮನುಷ್ಯ ಹುಟ್ಟಿದಂದಿನಿಂದ ಸಾಯೋ ತನಕನೂ ಕೂಡ ಈ ಭೂಮಿಯ ಜೊತೆಗೆ ಬಾಳ್ತಾ ಇದ್ದಾನೆ. ತನ್ನೆಲ್ಲ ಕೊಳಕುಗಳನ್ನು, ಕಲ್ಮಶಗಳನ್ನು ಭೂಮಿ ತಾಯಿ ಅರಗಿಸ್ಕೊಂಡು ಜೀರ್ಣಿಸ್ಕೊಂಡು ಸದಾ ನಮ್ಮನ್ನು ಕ್ಷಮಿಸ್ತಾ ಬರ್ತಾಳೆ. ಆದರೆ ಇವತ್ತು ಮನುಷ್ಯ ಸ್ವಾರ್ಥ ಮತ್ತು ದುರಾಸೆಗೆ ಒಳಗಾಗಿ ಇಡೀ ಭೂಮಿಯನ್ನು ಬರಿದು ಮಾಡಿ ಅದರ ಪರಿಣಾಮ ಭೂಕಂಪ, ಸುನಾಮಿ, ಗುಡ್ಡ ಕುಸಿತದಂತಹ ಅನೇಕ ಅವಘಡಗಳು ನಡೆದು ನೂರಾರು ಸಾವಿರಾರು ಜೀವಗಳು ಬಲಿಯಾಗಿದೆ.